ಎಂತ ಎಂತ ಬರ್ಲಿ, ತಿಂಡಿ ಬರ್ಲಿ.
ರಾಜಾ, ಸಾವುಕಾರಿಗೆ ಒಂದು ಪ್ಲೇಟ್ ತಗೋಬರ. ಅದೆಲ್ಲ ಬ- ಬದಿ ಬಿಸಾಕ್ತಿಯಲ್ಲ.
ಎಂತ ಮಾಡಿ ಸೌಕರ್ಯ ಇದು?
ಬಾ ಬಾ ಹಾಕ.
ಎಂತ ಮಾಡಿ?
ಭಾರಿ ಮಳೆ ಆಯ್ತು.
ಹಾ, ಅಲ್ಲ, ನಮಗೊಂದು ಹತ್ತು ಸಾವಿರ ಕೊಡಿ. ಆ ಅಂಬಡಿ ಕೊಟ್ಟೆ ಮತ್ತೆ ಕೇಸರಿಬಾತ್.
ಹೌದು ಹೌದು. ಹಾ, ಬಿಸಿ ಕೇಟಿ.
ವೆರಿ ಗುಡ್, ವೆರಿ ಗುಡ್. ಹಾ, ಒಂದು ಕೇಟಿ ನೀರು ನೀರ.
ಹಾ. ಕೇಟಿ. ಹಾ, ನೀರು ನೀರನ್ನು ತಗೋಬಾ.
ಅದೊಂದು ಅದೊಂದು ಹತ್ತು ಸಾವಿರ ಲೆಕ್ಕ ಮಾಡಿ. ಹಾ, ನೀರು. ಹಾ.
ಏ, ಹಾ, ಸುಮ್ನೆ ಹಿಂಗ್ ಮಾರ್ರೆ.
ಅರೆ, ಮೈ
ಎಂತದಾದ ನಿಂದು ರಗಳಿ ಮಾರಾಯ.
ಎಂತ ಮಾರ್ರೆ ಇದು?
ಹೋಗ್ ತಗೊಂಡೋಗು ವಾಪಸ್ ತಗೊಂಡೋಗು, ವಾಪಸ್ ತಗೊಂಡೋಗು.
ಈ ಥರದ್ದೆಲ್ಲ ಹೇಗೆ ಈ ಥರದ್ದೆಲ್ಲ ಹೇಗಲ್ಲ?
ಹೌದು, ವಾಪಸ್ ತಗೊಂಡೋಗು. ಕಣೆ, ಇದೆಲ್ಲ ಸಗಣಿ ಹೊಂಡ ಇತ್ತು, ಬಿಸಾಕಲ್ಲ. ಇದು ಈ ಪ್ಲೇಟ್ ಎಲ್ಲ ಬಿಸಾಕಿ ಬೇಡ. ಒಳ್ಳೆ ವಸ್ತು ತಗೋಬಾ, ಜನ ತಗೋಬಾ.
ಬೇರೆ ಕೊಡ್ತಾ ಮಾರ್ರೆ.
ಕೂತ್ಕೊಂಡು ಸಾವ್ಕಾರ, ಕೂತ್ಕೊಂಡು ಕೂತ್ಕೊಂಡು.
ಸಾವ್ಕಾರ, ಅವ್ರಿಗೆ ಹತ್ತು ಸಾವಿರ ಕೊಡಿ.
ಓ, ಒಳ್ಳೆ ತಲಿ ಬಿಸಿ ಇಲ್ಲ. ಹತ್ತು ಸಲ ಹತ್ತು ಪಾಳೆ ರೊಟ್ಟಿ ಬಪ್ಪುದು, ಇಡ್ಲಿ ತಿಂಬುದು, ವಡ ತಿಂಬುದು, ಮತ್ತೆ ನಾನು ಸಾಹುಕಾರ ಅಂಬುದು. ಅಂದ್ರೆ ರಗಳಿ ಹೋಯ್ತು. ಹಂಗೆ ನಿದ್ರಿ ಬರ್ಕ. ಹನ್ನೆರಡು ಗಂಟೆ ರಾತ್ರಿ ಬದ್ನಿ ಹತ್ತಲ್ಲ, ಹಂಗೆ ನಿದ್ರಿ ಬರ್ಕ. ಕಾಂಡ್ ಕಂಡ್ಕೊಂಡು ಹೋಯ್ಕೆ ಎಲ್ಲರೂ. ಖುಷಿ ಆಯ್ತು ನಂಗೆ ಅದು. ಒಳ್ಳೆ ಮಾಡಿ ಮಾತ್ರೆ ಹಾಕಿದೆ. ಹಾ, ಸಾಂಬಾರಿಗೆ ಮಾತ್ರೆ ಮಿಕ್ಸ್ ಮಾಡಿ ಹಾಕಿದೆ ನಿಂಗೆ. ಹಾಗೆ ಮಲ್ಕೋ, ನಿದ್ರಿ ಮಾಡು, ಬೆಳಿಗ್ಗೆವರೆಗೆ ನಿದ್ರಿ ಮಾಡು ಹಂಗೆ. ರಗಳಿ ಎಲ್ಲ.